ಕರ್ಣಗಳು ಶುದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಈ ಮಾಲೆಯನ್ನು ಹಾಕ್ತಿದ್ದೀವಿ. ನಿಮ್ಮ ಇಷ್ಟಾರ್ಥಗಳ ಪ್ರಾಪ್ತಿಗಾಗಿ ನೀವು ಮಾಲೆಯನ್ನು ಹಾಕ್ಬೋದು. ನಿಮ್ಮನ್ನು ನೀವು ಅಂತರಂಗನ ಶುದ್ಧಿ ಮಾಡ್ಕೊಳ್ಳೋಕ್ಕಾದರೂ ಹಾಕಬಹುದು. ಎದೆ ಮೇಲೆ ತಾಯಿಯನ್ನು ಧಾರಣೆ ಮಾಡಿಕೊಂಡ ಮೇಲೆ ಪರಿಶುದ್ಧ ಇರಬೇಕಾದ್ರೆ ಮೈಲಿಗೆ ಬರೋದೇ ಇಲ್ಲ. ನಮ್ಮಲ್ಲಿ ಮಾಲೆದಾರಿಗಳು ಅಂತೇಳಿ ಸುಮಾರು ಹತ್ತಾರು ವರ್ಷಗಳಿಂದ ಹಾಕ್ತಾ ಇದ್ದೀವಿ. ಅದಕ್ಕೆ ದುರ್ಗಾ ಮಾಲೆ ಅಂತ ಹಾಕಿದ್ದೀವಿ. ಯಾವ ಮಠದಲ್ಲೂ ಸಹ ಮಾಲೆಯನ್ನು ಹಾಕುವಂಥ ಸಂಸ್ಕೃತಿ ಇರೋದಿಲ್ಲ. ಆದರೆ ನಮ್ಮ ಆಶ್ರಮ ಜಾತ್ಯತೀತವಾಗಿ ಇರೋದ್ರಿಂದ, ಭಾರತೀಯ ಸಂಸ್ಕೃತಿಯನ್ನು ಒಳಗೊಂಡಿರೋದ್ರಿಂದ, ಹಾಗಾಗಿ ಮಾಲೆಯನ್ನು ಹಾಕ್ಕೊಂಡು ಪ್ರತಿಯೊಬ್ಬ ಬಸವಣ್ಣ ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳ್ತಾರಲ್ಲ. ಆ ಒಂಬತ್ತು ದಿನನಾದರೂ ಮಾಲೆ ಹಾಕ್ಕೊಂಡು ಪ್ರತಿದಿನ ಒಬ್ಬ ಮನುಷ್ಯ ಮಾಡ್ಲಿಕ್ಕೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ, ಆದರೆ ಎದೆ ಮೇಲೆ ಮಾಲೆ ಇದೆ ಅಂತ ಅಂದ್ಕೊಂಡಾದಂಥ ಸಂದರ್ಭದಲ್ಲಿ ಯಾರೂ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ, ಮತ್ತು ಶುಚಿಯಾಗಿರ್ತಾರೆ, ಶುಭ್ರವಾಗಿರ್ತಾರೆ, ಸಾತ್ವಿಕ ಆಹಾರ ತಗೊಳ್ತಾರೆ, ಎಲ್ಲರ ಹತ್ರ ವಿನಯಪೂರ್ವಕವಾಗಿ ಮಾತಾಡ್ತಾರೆ. ಹಾಗಾಗಿ ಆ ಮಾಲೆ ಹಾಕುವಂಥವರಿಗೆ ಯಾವ ಜಾತಿ, ಮತ, ಗಂಡು ಹೆಣ್ಣು ಭೇದ ಭಾವ ಯಾವುದೂ ಇರೋದಿಲ್ಲ ನಮ್ಮಲ್ಲಿ. ಮಾಲೆಯನ್ನು ಹಾಕ್ಕೊಂಡು ದೀಪಾರಾಧನೆಯನ್ನು ಮಾಡುವಂಥ ಮುಖಾಂತರ ಮಾಡ್ಬೋದು, ಇಲ್ಲ ಮಂತ್ರ ಉಪದೇಶ ಕೊಡ್ತೀವಿ ಜಪ ಮಾಡ್ಬೋದು, ಇಲ್ಲ ಕಳಸ ಇಟ್ಟು ಪೂಜೆ ಮಾಡೋರಿದ್ದರೆ ಮಾಡ್ಬೋದು. ಶಕ್ತಿಯಾನುಸಾರ ಏನೂ ಇಲ್ಲ ಅಂದರೆ ಭಕ್ತಿಯಿಂದ ಜಪ ಮಾಡೋದು, ಭಕ್ತಿಯಿಂದ ಧ್ಯಾನ ಮಾಡೋದು, ಇಷ್ಟೇ. ಈ ಥರದ ವ್ರತವನ್ನು ನಾನು ಸುಮಾರು ಹತ್ತಾರು ವರ್ಷಗಳಾಯಿತು. ಎಲ್ರಿಗೂ ನಾನು ಹೇಳೋದು ಇಷ್ಟೇ, ಮಾಲೆಯನ್ನು ಹಾಕ್ಕೊಂಡು ಒಂಬತ್ತು ದಿನಗಳು ಇನ್ನೆಲ್ಲೋ ದೂರ ಹೋಗ್ತೀರಾ, ಅದಕ್ಕಿಂತ ಇಲ್ಲಿ ಮಾಲೆ ಹಾಕುವಂಥ ಒಂದು ಸಂಪ್ರದಾಯ ಏನಂತಂದರೆ ಭಾಳ ವಿಶೇಷವಾಗಿ ನಿಮ್ಮ ದೇಹ ಮತ್ತು ಮನಸ್ಸು ಮತ್ತು ಬುದ್ಧಿ ತ್ರಿಕರಣಗಳು ಶುದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಈ ಮಾಲೆಯನ್ನು ಹಾಕ್ತಿದ್ದೀವಿ. ನಿಮ್ಮ ಇಷ್ಟಾರ್ಥಗಳ ಪ್ರಾಪ್ತಿಗಾಗಿ ನೀವು ಮಾಲೆಯನ್ನು ಹಾಕ್ಬೋದು. ನಿಮ್ಮನ್ನು ನೀವು ಅಂತರಂಗನ ಶುದ್ಧಿ ಮಾಡ್ಕೊಳ್ಳೋಕ್ಕಾದರೂ ಹಾಕಬಹುದು.
ಇದು wrightnews.